ಎಲ್ಲರಿಗೂ ನಮಸ್ಕಾರ. ಯಾರ್ಯಾರು ಟೀಚರ್ಸ್ ಇದ್ದೀರಿ ಅಂದ್ರೆ ಶಿಕ್ಷಕರಿದ್ದವರಿಗೆ ಇಲ್ಲಿ ಒಂದು ಆಫರ್ ಇದೆ ಆನ್ ಟೂ ವೀಲರ್ಸ್. ನೀವು ಏನಾದರೂ scooter, bike ಇತ್ಯಾದಿ ವಾಹ ವಾಹನಗಳನ್ನು ಖರೀದಿ ಮಾಡುವ ಒಂದು ವಿಚಾರ ನಿಮ್ಮಲ್ಲಿ ಇದ್ದರೆ ಮಾತ್ರ. ಇಲ್ಲಿ ನೋಡಿ, ಹೀರೋ ಕಂಪನಿಯವರು ಸ್ಕೂಟರ್ಸ್ ಅಂಡ್ ಬೈಕ್ಸ್ಗಳ ಮೇಲೆ ನಾಲ್ಕು ಸಾವಿರ ರೂಪಾಯಿಗಳವರೆಗೆ, that is up to four thousand ವರೆಗೆ ಆಫರ್ ಅನ್ನು ಫಾರ್ ಟೀಚರ್ಸ್ಗಳಿಗಾಗಿ ಮಾತ್ರ ಕೊಟ್ಟಿದ್ದಾರೆ. ನೀವು ಇಲ್ಲಿ ಇನ್ ಕ್ಯಾಶ್ ಹಣದಲ್ಲಿ ಹಣವನ್ನು ಸಂಪೂರ್ಣವಾಗಿ ಕೊಟ್ಟು ನೀವು ಈ ಒಂದು ನಾಲ್ಕು ಸಾವಿರ ರೂಪಾಯಿಗಳ ಒಂದು ಬೆನಿಫಿಟ್ ಅನ್ನು ಪಡಿಬಹುದು, ಅಥವಾ ನೀವು ಲೋನ್ ಮಾಡಿ ಕೂಡ ಬೈಕ್ಗಳನ್ನು ಪರ್ಚೇಸ್ ಮಾಡಬಹುದು. ಇದು ಹೊಸೂರು ರೋಡಲ್ಲಿ, ಅಂದ್ರೆ ರಬಕವಿ ಬನಹಟ್ಟಿ ತಾಲೂಕಿನ ಹೊಸೂರು ರೋಡಲ್ಲಿ ಲೊಕೇಟ್ ಆಗಿರತಕ್ಕಂಥ ಪೂರ್ಣಿಮಾ ಆಟೋ ಇಂಜಿನಿಯರ್ಸ್ ವತಿಯಿಂದ ಆಫರ್ ನೀಡಲಾಗಿರ್ತದೆ. ಇಲ್ಲಿ ಮತ್ತೆ ಕಾಂಟ್ಯಾಕ್ಟ್ ನಂಬರ್ಸ್ಗಳನ್ನು ಕೂಡ ಕೊಟ್ಟಿದ್ದಾರೆ. ನೀವು ಏನಾದರೂ ಇಲ್ಲಿ ವಾಹನಗಳನ್ನು ಪರ್ಚೇಸ್ ಮಾಡಲು ಇಷ್ಟಪಟ್ಟರೆ ನೀವು ಇವುಗಳಿಗೆ ಕಾಲ್ ಮಾಡಿ, ಈ ನಂಬರ್ಸ್ಗಳಿಗೆ ಕಾಲ್ ಮಾಡಿ ಒಂದು ಇನ್ಫಾರ್ಮೇಶನ್ ಅನ್ನು ಪಡೆಯಬಹುದು. ಹೀರೋ ಇದೊಂದು ಟ್ರಸ್ಟೆಡ್ ಕಂಪನಿಯಾಗಿದ್ದು ಉತ್ತಮ ರೀತಿಯ ವಾಹನಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಬಿಡುಗಡೆ ಮಾಡುತ್ತದೆ. ನೋಡಿ, ಯಾರ್ಯಾರ ಗಾಡಿಗಳು ಹಳೆಯಾಗಿರ್ತವು ಮತ್ತು ಎವರೇಜ್ ಕೊಡ್ತಿರಂಗಿಲ್ಲ, ಮೇಲೆ ಮೇಲೆ ರಿಪೇರಿ ಬರ್ತಿರ್ತಾವು, ಅಂಥವ್ರು ಇಲ್ಲಿ ಅವುಗಳನ್ನ ಬೈಕ್ಗಳನ್ನ ಕೊಟ್ಟು ಹೊಸ ಬೈಕ್ಗಳನ್ನ ಅಥವಾ ಸ್ಕೂಟರ್ಗಳನ್ನ ಖರೀದಿ ಮಾಡಲು ಒಂದು ಸುವರ್ಣಾವಕಾಶ. ಇಷ್ಟಪಟ್ಟರೆ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಸ್ಗಳಿಗೆ, ಫೋನ್ ನಂಬರ್ಸ್ಗಳಿಗೆ ಕಾಲ್ ಮಾಡಿ ವಿಚಾರಿಸಿ ಮಾಹಿತಿಯನ್ನು ಪಡ್ಕೋಬಹುದು. ಧನ್ಯವಾದಗಳು.